ಹೊಲದತ್ರ ಶಶಿಕಲಾ ಕುರ್ಚಿ ಮೇಲೆ ಕೂತ್ಕೊಂಡು ಕೆಲಸ ಮಾಡುವ ಕೂಲಿ ಆಳುಗಳಿಗೆ ಸಂಬಳವನ್ನು ಕೊಡ್ತಾ ಇದ್ಲು. ಅರಕುಲು ಬಟ್ಟೆಯನ್ನು ಹಾಕಿಕೊಂಡಿರುವ ಅಂಜಲಿ ಕೂಲಿ ಹಣವನ್ನು ತೆಗೆದುಕೊಳ್ಳಲು ಶಶಿಕಲಾ ಬಳಿ ಬಂದ್ಲು. ನಾನು ಎಷ್ಟು ಹೇಳಿದ್ರೂ ನನ್ನ ಮಾತನ್ನು ಕೇಳದೆ ತಂಗಿಗೋಸ್ಕರ ಇರುವ ಹೊಲವನ್ನು ಮಾರಿ ಅದೇ ಹೊಲದಲ್ಲಿ ಇವಾಗ ಕೆಲಸ ಮಾಡ್ತಿದ್ದೀಯಾ? ಬೇಜಾರಾಗ್ತಾ ಇಲ್ವಾ ಅಂಜಲಿ? ಇಲ್ಲ ಅಮ್ಮನವರೇ, ನನ್ನ ತಂಗಿ ಅಮೃತ ಸಿಟಿಯಲ್ಲಿ ಸಂತೋಷವಾಗಿ ಜೀವನ ನಡೆಸ್ಕೊಂಡು ನೆಮ್ಮದಿಯಾಗಿ ಇದ್ದಾಳೆ. ಯಾವ ತಂಗಿಗೋಸ್ಕರ ನೀನು ಇಷ್ಟೊಂದು ಕಷ್ಟ ಪಡ್ತಿದ್ದೀಯೋ ಆ ತಂಗಿ ಒಂದಲ್ಲ ಒಂದಿನ ನಿನ್ನ ಬಗ್ಗೆ ಯೋಚನೆ ಮಾಡದೆ ನಿನ್ನನ್ನು ದೂರ ಮಾಡ್ತಾಳೆ. ಬರುವ ದಿನಗಳ ಬಗ್ಗೆ ನನಗೆ ಆಲೋಚನೆ ಇಲ್ಲ, ಕಳೆದು ಹೋದ ದಿನಗಳ ಬಗ್ಗೆ ನನಗೆ ಚಿಂತೆ ಇಲ್ಲ. ಇರುವಂತಹ ದಿನದಲ್ಲಿ ಸಂತೋಷವಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಇರುವ ಹೊಲವನ್ನು ಮಾರಿ ನಿನ್ನ ತಂಗಿಗೆ ಮದುವೆ ಮಾಡಿಸ್ದೆ, ಇವಾಗ ನಿನ್ನ ಮದುವೆ ಮಾಡ್ಕೊಳ್ಳೋವನಿಗೆ ನೀನು ಏನ್ ಕೊಡ್ತೀಯಾ? ನನ್ನನ್ನೇ ನಾನು ಕೊಡ್ತೀನಲ್ವಮ್ಮ, ನನ್ನ ಜೀವನವನ್ನೇ ಅವರಿಗೋಸ್ಕರನೇ ಮುಡುಪಾಗಿ ಇಡ್ತೀನಿ. ಯಾವುದು ಏನಾದ್ರೂ ಅಂಜಲಿ, ಒಳ್ಳೆ ಮನ್ಸಿರುವ ನಿನಗೆ ಯಾವಾಗ್ಲೂ ಒಳ್ಳೇದೇ ನಡಿಬೇಕು. ತಗೊಮ್ಮ ಈ ವಾರದ ಕೂಲಿ ಹಣ. ಹಾಗೆ ಹೇಳಿ ಹಣವನ್ನು ಕೊಟ್ಲು ಶಶಿಕಲಾ. ಅಂಜಲಿ ಆ ಹಣವನ್ನು ತೆಗೆದುಕೊಂಡು ತನ್ನ ಗುಡಿಸಲ ಮನೆಗೆ ಬಂದ್ಲು. ಮಂಚದ ಮೇಲೆ ಕೂತ್ಕೊಂಡು ತನ್ನ ತಂಗಿಗೆ ಫೋನ್ ಮಾಡಿದ್ಲು. ತುಂಬಾ ಸುಂದರವಾಗಿ ಇರುವ ದೊಡ್ಡ ಮನೆಯಲ್ಲಿ ಅಮೃತ ಮತ್ತು ವಿವೇಕ್ ತುಂಬಾ ಸಂತೋಷದಿಂದ ಅನ್ಯೋನ್ಯವಾಗಿ ಜೀವನವನ್ನು ನಡೆಸ್ತಾ ಇದ್ರು. ಕಿಚನ್ನಲ್ಲಿ ಕೆಲಸ ಮಾಡ್ತಿರುವ ಅಮೃತನ ಬಳಿ ವಿವೇಕ್ ಫೋನನ್ನು ತೆಗೆದುಕೊಂಡು ಬಂದ. ಅಮೃತ, ಫೋನ್ ನಿನಗೇನೆ. ನನಗೇನಾ? ನನ್ ಬಗ್ಗೆ ಯೋಚನೆ ಮಾಡಿ ನನಗೆ ಫೋನ್ ಮಾಡೋರು ಯಾರಿದ್ದಾರೆ? ವಿವೇಕ್ ಜೊತೆಯಿಂದ ಫೋನನ್ನು ತೆಗೆದು ನಂಬರನ್ನು ನೋಡಿದ್ಲು. ಅಷ್ಟೇ, ಅಮೃತನ ಮುಖದಲ್ಲಿ ಅಷ್ಟೊತ್ತು ಇದ್ದ ಸಂತೋಷ ಮಾಯವಾಯಿತು. ಕೋಪದಿಂದ ಮುಖವನ್ನು ಇಟ್ಟುಕೊಂಡು, ಯಾಕೇನೆ ಹೀಗೆ ಪದೇ ಪದೇ ಫೋನ್ ಮಾಡಿ ಹಿಂಸೆ ಕೊಡ್ತಿದ್ದೀಯಾ? ಟೈಮ್ ಸಿಗುವಾಗ ನಾನೇ ಕಾಲ್ ಮಾಡ್ತೀನಿ ಅಂತ ಹೇಳ್ದೆ ತಾನೆ. ನನ್ ಸಂತೋಷವಾಗಿ ಜೀವನ ಮಾಡೋದು ನಿನ್ಗೆ ಇಷ್ಟ ಇಲ್ವಾ? ಇಡೇ ಫೋನ್ನ. ಹಾಗೆ ಜೋರಾಗಿ ಹೇಳಿ ಕಾಲ್ನ ಕಟ್ ಮಾಡಿದ್ಲು. ವಿವೇಕ್ ಅವಳನ್ನು ನೋಡಿ, ಯಾಕೆ ಅಮೃತ ಹಾಗೆ ಕೋಪದಿಂದ ಮಾತಾಡ್ತಿದ್ದೀಯಾ? ಅವಳು ನಿನ್ನ ಸಿಸ್ಟರ್. ಅದಕ್ಕಿವಾಗ ನಾನ್ ಏನ್ ಮಾಡ್ಬೇಕು? ಅವಳಿಗೆ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ಬೇಕಾ? ನಮ್ ತಂದೆ ಇಟ್ಟಿರುವ ಆಸ್ತಿನೆಲ್ಲ ಮಾರಿ ಆ ಹಣವನ್ನೆಲ್ಲ ಖರ್ಚು ಮಾಡಿ ಆರಾಮವಾಗಿ ಇದ್ದಾಳೆ. ನನಗೆ ಕೋಪ ಬರ್ತಿದೆ ವಿವೇಕ್, ಅವಳ ಬಗ್ಗೆ ನೀವು ಏನು ಕೂಡ ನನ್ ಜೊತೆ ಮಾತಾಡ್ಬೇಡಿ. ಅಮೃತ, ನಿನ್ನ ಬಗ್ಗೆ ಆಲೋಚನೆ ಮಾಡಿಲ್ಲ ಅಂತ ನೀನು ಹೇಗೆ ಹೇಳ್ತೀಯಾ ಹೇಳು? ನೀವೇನು ಸರ್, ಇವತ್ತು ಸಂಡೇ ಹಾಲಿಡೇ, ಅದಕ್ಕೆ ಅಂತ ಅಂಜಲಿ ಜಪವನ್ನು ಮಾಡ್ತಿದ್ದೀರಾ? ಇಲ್ಲ ಅಮೃತ, ಯಾವಾಗ ನೋಡಿದ್ರೂ ನಿನ್ನ ಅಕ್ಕನ ಮೇಲೆ ಕೋಪವಾಗಿಯೇ ಇರ್ತೀಯ. ಅವ್ರು ಕಾಲ್ ಮಾಡಿದ್ರೆ ಕೂಡ ಸರಿಯಾಗಿ ನೀನು ಮಾತಾಡೋದಿಲ್ಲ. ಕೆಲ್ಸ ಇದೆ ಅಂತ ಹೇಳಿ ಫೋನ್ನ ಕಟ್ ಮಾಡ್ತೀಯ. ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀಯಾ ಹೇಳು?
ಸುಮ್ನೆ ಆಸ್ತಿನ ಮಾರಿ ಹಣವನ್ನು ಖರ್ಚು ಮಾಡಿ ಜಾಲಿ ಮಾಡಿದ್ಲು. ನಿಮ್ಮ ತಾಯಿಯವರು ದೊಡ್ಡ ಮನ್ಸು ಮಾಡ್ಕೊಂಡು ನಮ್ಮ ಪ್ರೀತಿನ ಅರ್ಥ ಮಾಡ್ಕೊಂಡು ನಮ್ಗೆ ತುಂಬಾ ಚೆನ್ನಾಗಿ ಮದ್ವೆ ಮಾಡಿದ್ರು. ನನ್ನ ಈ ಮನೆ ಸೊಸೆ ಮಾಡ್ಕೊಂಡ್ರು. ಯಾವುದು ಏನೇ ಆದ್ರೂ ಪರವಾಗಿಲ್ಲ ಅಮೃತ, ಹಳ್ಳಿಯಲ್ಲಿರುವ ಅಂಜಲಿ ನಿನ್ನ ಸಿಸ್ಟರ್ ಅಂತ ನೀನು ಮರಿಬೇಡ. ಹಾಗೆ ಹೇಳಿ ಫೋನ್ನ ಅಲ್ಲಿಂದ ತಗೊಂಡೋದ. ಅಮೃತ ಮಾತ್ರ ತನ್ನ ಅಕ್ಕನಾದ ಅಂಜಲಿನ ಬೈಕೊಂಡೇ ಇದ್ಲು. ಹೀಗೆ ಅಳುತ್ತಾ ಕೂತಿರುವ ಅಂಜಲಿಯ ಬಳಿ ಪಕ್ಕದ ಮನೆಯ ಹುಡುಗಿಯಾದ ಅಮಲ ಅದೇ ಸಮಯಕ್ಕೆ ಅಲ್ಲಿಗೆ ಬಂದ್ಲು. ಅಮಲ ಓದಿದ ಹುಡುಗಿ. ಹೀಗೆ ಅಳುತ್ತಾ ಕಣ್ಣೀರನ್ನು ಹಾಕ್ತಾ ಇದ್ದೀರಿ ಅಂದ್ರೆ ಸಿಟಿಯಲ್ಲಿರುವ ಅಮೃತಕ್ಕ ಇವತ್ ಕೂಡ ನಿಮ್ ಕಾಲ್ನ ಕಟ್ ಮಾಡಿದ್ರು. ತಂಗಿ ಜೊತೆ ಪ್ರೀತಿಯಿಂದ ಎರಡು ಮಾತು ಮಾತಾಡೋಣ ಅಂದ್ರೆ ಅವಳು ಯಾವಾಗ ನೋಡಿದ್ರು ಕೋಪದಿಂದ ಫೋನ್ನ ಕಟ್ ಮಾಡ್ತಾಳೆ. ಮದ್ವೆಯಾದ ದಿವಸದಿಂದ ಅವಳು ಯಾಕೆ ಹೀಗೆ ನಡ್ಕೊತಾಳೆ ಅಂತಾನೆ ಗೊತ್ತಿಲ್ಲ. ಅಕ್ಕ, ನಿಮ್ಮ ಪರಿಸ್ಥಿತಿ ನೋಡಿದ್ರೆ ನನಗೇನೆ ಅರ್ಥ ಆಗ್ತಾ ಇದೆ ಅಮೃತಕ್ಕ ನಿಮ್ ಜೊತೆ ಮಾತಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ, ಆದ್ರೆ ನಿಮಗ್ ಗೊತ್ತಾಗ್ತಾ ಇಲ್ಲ. ಅಮಲ, ಬಾಯಿಗೆ ಬಂದ ರೀತಿ ಮಾತಾಡ್ಬೇಡ. ನಾನು ಬಡವಳಾದ್ರೂ ಅವಳು ಶ್ರೀಮಂತಿಯಾದ್ರೂ ನಾವಿಬ್ರು ಅಕ್ಕ ತಂಗಿಯರು. ನಿಜವಾಗ್ಲೂ ನನ್ನ ತಂಗಿ ಅಲ್ಲಿ ತುಂಬಾನೇ ಬ್ಯುಸಿಯಾಗಿರ್ತಾಳಮ್ಮ. ಅವಳಿಗೆ ಅತ್ತೆ ಮಾವ ಗಂಡ ತೋಟ ಅಂತ ಎಲ್ಲ ಇದೆ. ಎಲ್ಲ ಕೆಲ್ಸ ಅವಳೇ ತಾನೇ ಮಾಡ್ಬೇಕು. ಹೌದಕ್ಕ, ನಿಮ್ ಜೊತೆ ನನಗೆ ಯಾಕೆ ಜಗಳ ಹೇಳಿ? ನಾನ್ ಬಂದಿದ್ದು ರಂಗೋಲಿನ ಕಲಿಯಕ್ಕೆ. ರಂಗೋಲಿನಾ? ಹೌದಕ್ಕ, ರಂಗೋಲಿನೇ. ಹೌದಕ್ಕ, ಕಾಲೇಜಿನಲ್ಲಿ ರಂಗೋಲಿ ಕಾಂಪಿಟೇಷನ್ನ ಇಟ್ಟಿದ್ದಾರೆ. ನಿಮ್ ಜೊತೆ ರಂಗೋಲಿ ಕಲ್ತ್ಕೊಳ್ಳೋಣ ಅಂತ ಬಂದೆ. ಖಂಡಿತವಾಗಿ ನೀನು ಪ್ರೈಸ್ ತಗೊಳ್ತೀಯ. ನಿನ್ಗೆ ಪ್ರೈಸ್ ಸಿಗುವ ಹಾಗೆ ನಾನ್ ಮಾಡ್ತೀನಿ. ಹಾಗೆ ಹೇಳಿ ಅಮಲನ ಪಕ್ಕದಲ್ಲಿ ಕೂರಿಸ್ಕೊಂಡ್ಲು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಬೇಸಿಗೆ ಕಾಲ ಕೂಡ ಬಂತು. ಹಳ್ಳಿ ಪಟ್ಟಣ ಅಂತ ಇಲ್ಲದೆ ಎಲ್ಲ ಕಡೆ ಕೂಡ ಬಿಸಿಲು ತುಂಬಾ ಜಾಸ್ತಿನೇ ಇತ್ತು. ಒಂದು ದಿನ ಅಮೃತ ಕಿಚನಲ್ಲಿ ಅಡಿಗೆ ಮಾಡ್ತಿದ್ದಾಗ ತುಂಬಾ ಲೆಟರನ್ನು ತಗೊಂಡು ವಿವೇಕ್ ಬಂದ. ಪ್ರತಿಯೊಂದು ಲೆಟರಲ್ಲೂ ಇದ್ರಲ್ಲಿ ನಿನ್ನ ಅಕ್ಕ ಅಂಜಲಿ ಅಂತ ಬರ್ದಿತ್ತು. ಅಮೃತ ಲೆಟರನ್ನು ಕೋಪದಿಂದ ನೋಡಿದ್ಲು. ಅಮೃತ, ಏನಿದೆ ಈ ಲೆಟರೆಲ್ಲ? ಅಂಜಲಿ ನಿನ್ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಟು ಲೆಟರ್ ಬರೆದ್ರೂ ಕೂಡ ನೀನ್ ಯಾಕೆ ಲೆಟರ್ ಬರಿತಾ ಇಲ್ಲ ಅಂತ ನನ್ ಜೊತೆ ಕೇಳ್ಬೇಡಿ ವಿವೇಕ್. ಅಂಜಲಿ ಯಾರು ಅಂತ ನನಗಿಂತ ನಿನಗೆ ತಾನೇ ತುಂಬಾ ಚೆನ್ನಾಗಿ ಗೊತ್ತಿರೋದು. ಅದಕ್ಕೇನೆ ವಿವೇಕ್ ಈ ಲೆಟರನ್ನು ಹರಿದು ಹಾಕದೆ ಸೈಡಿಗೆ ಇಟ್ಟೆ. ಈ ಲೆಟರಲ್ಲಿ ಏನಿದೆ ಅಂತ ಒಂದ್ಸಲ ಆದ್ರೂ ಓದಿದೀಯ ನೀನು? ಓದ್ಲಿಕ್ಕೆ ಅದ್ರಲ್ಲಿ ಏನ್ ಬರ್ದಿರ್ತಾಳೆ ವಿವೇಕ್? ನನ್ನ ಪ್ರೀತಿಯ ತಂಗಿಗೆ ನಿನ್ನ ಪ್ರೀತಿಯ ಅಕ್ಕ ಬರೆಯುವ ಕಾಗದ. ನಾನಿಲ್ಲಿ ಚೆನ್ನಾಗಿದ್ದೀನಿ, ನೀನಲ್ಲಿ ಚೆನ್ನಾಗಿದ್ದೀಯಾ? ನೀನು ಸಂತೋಷವಾಗಿ ಜೀವನ ಮಾಡ್ಬೇಕು. ನಿನಗೋಸ್ಕರ ನಾನು ದೇವರಲ್ಲಿ ಪೂಜೆ ಮಾಡ್ತೀನಿ. ನಾನು ನಿನಗೋಸ್ಕರ ಯಾವಾಗ್ಲೂ ಕಾಲ್ ಮಾಡಿದ್ರು ನೀನು ಮಾತನಾಡದೆ ಹಾಗೆ ಕಾಲ್ನ ಕಟ್ ಮಾಡ್ತೀಯ. ಅದಕ್ಕೇನೆ ಹೀಗೆ ಲೆಟರ್ ಬರ್ದಿದ್ದೀನಿ ಅಂತ ಬರ್ದಿರ್ತಾಳೆ. ನಿನಗೆ ಅಷ್ಟೇ ಗೊತ್ತಿರೋದು ಅಮೃತ. ಅಂಜಲಿ ನಿನಗೋಸ್ಕರ ನಿನ್ನ ನೋಡ್ಬೇಕು ಅಂತ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ಗೊತ್ತಾ? ಅವಳು ಎಷ್ಟೇ ಹೋರಾಡಿದ್ರು ಎಷ್ಟೇ ಕಷ್ಟಪಟ್ರು ನಾನು ಈ ರಿಚ್ ಮನೆ ಬಿಟ್ಟು ಆ ಗುಡಿಸಲ ಮನೆಗೆ ಮಾತ್ರ ಹೋಗೋದಿಲ್ಲ.
ಹಾಗೆ ಎಲ್ಲ ನೀನು ಮಾತಾಡ್ಬೇಡ ಅಮೃತ. ನಾವು ಎರಡು ದಿನ ನಿನ್ನ ಅಕ್ಕನ ಬಳಿ ಹೋಗಿ ಇದ್ದು ಬರೋಣ. ಅವರಿಗೆ ಕೂಡ ನಾವಿದ್ದೀವಿ ಅಂತ ಸಮಾಧಾನ ಆಗುತ್ತೆ. ಹಾಗೆ ಹೇಳಿದಾಗ ಅಮೃತ ತನ್ನೊಳಗೆ ತಾನು, ಇವಾಗ ನಾನು ವಿವೇಕ್ ಜೊತೆ ಬರೋದಿಲ್ಲ ಅಂತ ಹೇಳಿದ್ರೆ ನಮ್ಮಿಬ್ಬರ ಮಧ್ಯ ಜಗಳವಾಗುತ್ತೆ. ಯಾವಾಗ ನೋಡಿದ್ರೂ ನನ್ನ ಹಿಂಸೆ ಮಾಡ್ಕೊಂಡು ನನಗೆ ಕಾಲ್ ಮಾಡೋದು, ಲೆಟರ್ ಬರೆಯೋದು ಅಂತ ಕೆಲಸ ಮಾಡ್ತಿದ್ದಾಳಲ್ಲ ನನ್ನ ಅಕ್ಕ, ಅವಳಿಗೆ ಜೋರಾಗಿ ಬೈತೀನಿ. ಆವಾಗ ಲೆಟ್ರು ಬರೋದಿಲ್ಲ, ಕಾಲ್ ಕೂಡ ಬರೋದಿಲ್ಲ. ಹಾಗೆ ಯೋಚನೆ ಮಾಡ್ತಾ ಇದ್ದಾಗ ಅಮೃತನ ನೋಡಿ ವಿವೇಕ್, ಅಮೃತ, ನಾವು ನಿನ್ನ ಸಿಸ್ಟರ್ ಮನೆಗೆ ಹೋಗ್ತಾ ಇದ್ದೀವಿ, ಸರಿನಾ? ಹಾಗೆ ಅಂತ ಜೋರಾಗಿ ಹೇಳ್ತಾ ಇದ್ದ ಹಾಗೆ, ಹಬ್ಬ, ಸರಿಗೆ ಮೂಗ್ ಮೇಲೇನೆ ಕೋಪ ಬರ್ತಿದೆ. ಸರಿ ಸರಿ ಆಯ್ತು, ಹೊರಡೋಣ. ಹಾಗೆ ಹೇಳಿದ ತಕ್ಷಣ ವಿವೇಕ್ ಸಂತೋಷದಿಂದ ಅಲ್ಲಿಂದ ಹೊರಟು ಹೋದ. ಆ ದಿನ ಕಾರಲ್ಲಿ ಹೊರಟು ಅಂಜಲಿ ಮತ್ತು ವಿವೇಕ್ ಅವರ ಊರಿಗೆ ಹೋದ್ರು. ನೀರನ್ನು ತೆಗೆದುಕೊಂಡು ಬರ್ತಾ ಇದ್ದ ಅಂಜಲಿ ಅವರನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಅವರನ್ನು ಮಾತನಾಡಿಸಿ ಮನೆಯೊಳಗೆ ಕರ್ಕೊಂಡೋದ್ಲು. ಚೇರ್ನ ಹಾಕಿದ್ಲು. ಕೂತ್ಕೊಳ್ಳಿ ವಿವೇಕ್ ಅವರೇ. ಹಾಗೆ ಹೇಳಿದ ತಕ್ಷಣ ಮರದ ಕುರ್ಚಿಯಲ್ಲಿ ವಿವೇಕ್ ಕೂತ್ಕೊಂಡ. ಅಂಜಲಿ ಫ್ಯಾನ್ನ ಹಾಕಿದ್ಲು. ಬಿಸಿಯಾದ ಗಾಳಿ ಬರ್ತಾ ಇತ್ತು. ಅಮೃತ ಕೋಪದಿಂದ ನೋಡಿದ್ಲು. ಕುಡಿಯಕ್ಕೆ ನೀರ್ ತರ್ತೀನಿ ಇರಿ. ಹಾಗೆ ಹೇಳಿ ಬಿಂದಿಗೆಯಿಂದ ನೀರನ್ನು ತೆಗೆದುಕೊಂಡು ಬಂದು ಕೊಟ್ಲು. ವಿವೇಕ್ ಅದನ್ನು ಕುಡಿದ. ನೀನ್ ಕೂಡ ಕುಡಿಯಮ್ಮ. ಹಾಗೆ ಹೇಳಿದ ತಕ್ಷಣ ಗ್ಲಾಸ್ ಬಿಸಿಯಾಗಿದೆ ಅಂತ ಅಮೃತನಿಗೆ ಗೊತ್ತಾಯಿತು. ಕೋಪದಿಂದ ಗ್ಲಾಸನ್ನು ತೆಗೆದು ಹೊಡೆದು ಹಾಕಿದ್ಲು. ಅಂಜಲಿಗೆ ಅದನ್ನು ನೋಡಿ ತುಂಬಾನೇ ಬೇಜಾರಾಯಿತು. ಅಕ್ಕ, ನಿನ್ಗೆ ಸ್ವಲ್ಪಾದ್ರೂ ಬುದ್ಧಿ ಇದೆಯಾ? ಏನಾಯ್ತಮ್ಮ, ಒಂದೇ ಸಲ ಯಾಕೆ ಹೀಗೆ ಮಾತಾಡ್ತಿದ್ದೀಯಾ? ಇದು ಸಮ್ಮರ್ ಕಾಲ, ಬಿಸಿಲು ಜಾಸ್ತಿನೇ ಇರುತ್ತೆ. ಅವ್ರು ಯಾವಾಗ್ಲೂ ಆಫೀಸಲ್ಲೂ ಮನೆಯಲ್ಲೂ ಎ ಸಿಯಲ್ಲೇ ಕೂತಿರ್ತಾರೆ. ನಾನು ಕಿಚನ್ನಲ್ಲಿ ಕೂಡ ಎ ಸಿಯಲ್ಲೇ ಇರ್ತೀನಿ. ಎ ಸಿ ಇಲ್ಲದಿದ್ರೆ ನನ್ನಿಂದ ಇರ್ಲಿಕ್ಕಾಗಲ್ಲ. ಅಮೃತ, ಇವಾಗ ಅದೆಲ್ಲ ಯಾಕೆ ಹೇಳು? ನಿನ್ ಜೊತೆ ಮಾತಾಡ್ಬೇಕು, ನಿನ್ನ ನೋಡ್ಬೇಕು ಅಂತ ಪದೇ ಪದೇ ಫೋನ್ ಮಾಡ್ತೀಯಾ, ಲೆಟರ್ ಮೇಲೆ ಲೆಟರ್ ಹಾಕ್ತೀಯಾ. ಅದಕ್ಕೋಸ್ಕರ ನಾನು ಅವರು ಈ ಮನೆಗೆ ಬಂದಿದ್ದೀವಿ. ನಮ್ಗೋಸ್ಕರ ನೀನು ಎಸಿನ ಹಾಕಿದೀಯಾ? ನಿನ್ನ ಮುಖಕ್ಕೆ ಕೂಲರಾದ್ರೂ ತಗೊಬಂದು ಮನೇಲಿ ಇಡೋತ್ತಾನೆ. ಯಾವ್ದು ಇಲ್ದೆ ಬಾ ಅಂತ ಹೇಳಿದ್ರೆ ಹೇಗೆ ಬರ್ತಾರೆ, ಇರು ಅಂತ ಹೇಳಿದ್ರೆ ಹೇಗೆ ಇರ್ತಾರೆ? ಹಾಗೆ ಹೇಳಿದ ತಕ್ಷಣ ಅಂಜಲಿ ಕಣ್ಣೀರ್ ಹಾಕಿದ್ಲು. ನೀನು ಕರ್ದಿದೀಯ ಅಂತ ಮನೆಗೆ ಬಂದ್ರೆ ಈ ಫ್ಯಾನ್ನ ಹಾಕಿದೀಯಾ, ಈ ಫ್ಯಾನಿಂದ ಬಿಸಿಯಾದ ಗಾಳಿ ಬರ್ತಾ ಇದೆ, ಬಿಸಿ ನೀರ್ನ ತಂದ್ಕೊಡ್ತೀಯಾ, ಖಾರ ಹಾಕಿ ಅಡಿಗೆ ಮಾಡಿ ಕೊಡ್ತೀಯಾ? ಹಾಗೆ ಹೇಳ್ತಾ ಇದ್ದ ಹಾಗೇನೆ ಅಂಜಲಿ ಕಣ್ಣೀರನ್ನು ಹಾಕಿಕೊಂಡು, ನೀನು ತುಂಬಾನೇ ಬದ್ಲಾಗಿದೀಯ ಕಣೆ. ಬದಲಾಗದೆ ಯಾವಾಗ್ಲೂ ನಿನ್ನ ರೀತಿ ಕೂಲಿ ಕೆಲ್ಸ ಮಾಡ್ಕೊಂಡು ಈ ರೀತಿ ಗುಡಿಸಲ ಮನೆಯಲ್ಲೇ ಇರ್ಬೇಕಾ? ಕನಿಷ್ಠ ತಂದೆಯವರ ಆಸ್ತಿಯಲ್ಲಿ ಅದನ್ನು ಮಾರಿ ಮನೆಗೆ ಬೇಕಾದ ವಸ್ತುಗಳನ್ನ ತಗೋ ಅಂತ ಹೇಳಕ್ಕೋದ್ರೆ ಅದ್ನ ಕೂಡ ಮಾರಿ ನಿನ್ನ ಸಾಲವನ್ನು ತೀರ್ಸಿದೀಯಾ?
ಹಾಗೆ ಬೈತಾ ಇದ್ದಂಗೆ ವಿವೇಕಿಗೆ ಕೋಪ ಬಂತು. ಅಮೃತ, ಅಂಜಲಿಯವರನ್ನು ನೋಡಿ ಇನ್ನೊಂದು ಮಾತು ಮಾತನಾಡಿದ್ರೆ ನಾನ್ ಸುಮ್ನೆ ಇರಲ್ಲ. ನಿನ್ನ ಅತ್ತೆ ಮಾವ ನಾವಿಬ್ರು ಪ್ರೀತಿ ಮಾಡ್ತಾ ಇದ್ದೀವಿ ಅಂತ ವಿಷಯ ಗೊತ್ತಾದ ತಕ್ಷಣ ನಿನ್ನ ಅಕ್ಕನನ್ನು ಕರೆದು ಲಕ್ಷ ಹಣ ಕೊಟ್ರೆ ಮಾತ್ರ ಮದ್ವೆ ಆಗೋದು ಅಂತ ಹೇಳಿದ್ರು. ನಮ್ಮ ಇಬ್ಬರ ಜೀವನ ಚೆನ್ನಾಗಿರ್ಬೇಕು ಅಂತ ನಿಮ್ಮ ತಂದೆಯ ಆಸ್ತಿಯನ್ನೆಲ್ಲ ಮಾರಿದ್ರು. ಆ ಹಣವನ್ನೆಲ್ಲ ತೆಗೆದುಕೊಂಡು ಬಂದು ನಮ್ಮ ತಂದೆ ತಾಯಿಗೆ ಕೊಟ್ರು. ಆ ಮಾತನ್ನು ಕೇಳಿದ ತಕ್ಷಣ ಅಮೃತಳಿಗೆ ಏನು ಮಾತನಾಡಬೇಕು ಅಂತ ಗೊತ್ತಾಗದೆ ಅಂಜಲಿಯ ಕಾಲಿಗೆ ಬಿದ್ಲು. ನನ್ನನ್ನು ಕ್ಷಮಿಸಕ್ಕ, ನಿಜ ವಿಷಯ ಗೊತ್ತಾಗದೆ ಬಾಯಿಗೆ ಬಂದ ರೀತಿ ಮಾತಾಡ್ಬಿಟ್ಟೆ. ನಾನು ಚೆನ್ನಾಗಿರ್ಬೇಕು ಅಂತ ನನ್ನ ಜೀವನಕ್ಕೋಸ್ಕರ, ನನ್ನ ಸಂತೋಷಕ್ಕೋಸ್ಕರ ಈ ರೀತಿ ಕೆಲಸನ ಮಾಡ್ದ, ನನ್ನ ಕ್ಷಮಿಸಕ್ಕ. ಹಾಗೆ ಹೇಳಿದ ತಕ್ಷಣ ಅಂಜಲಿ ಸಂತೋಷಪಟ್ಲು. ಅಮೃತ ವಿವೇಕಿಗೆ ಬಟ್ಟೆಯನ್ನು ತೆಗೆದುಕೊಟ್ಟು ಸಂತೋಷವಾಗಿ ಇರಿ ಅಂತ ಕಳಿಸಿಕೊಟ್ಲು. ಹೀಗೆ ಮತ್ತೆ ಕೂಲಿ ಕೆಲ್ಸಕ್ಕೆ ಹೋಗಿ ತನ್ನ ಜೀವನವನ್ನು ನಡೆಸ್ತಾ ಇದ್ಲು. ಖಾಲಿಯಾಗಿರುವ ಬ್ಯಾಗನ್ನು ಹಿಡಿದುಕೊಂಡು ಅಕ್ಕ ಚಂದ್ರಿಕಾ ಹೋಗ್ತಾ ಇರುವಾಗ ಖಾಲಿ ಕೈಯಲ್ಲಿ ತಂಗಿ ಹರಿತಾ ಏನೋ ಆಲೋಚನೆ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ಲು. ಏನೇ ವಸ್ತುಗಳನ್ನ ತಗೊಂಡು ಆ ಶಾಪಿಂದ ಹೊರಗೆ ಬಂದಾಗಿನಿಂದ ನೋಡ್ತಾ ಇದ್ದೀನಿ, ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ, ಏನ್ ವಿಷಯ ಕಣೆ? ಅಕ್ಕ, ಅಮ್ಮ ಹೇಳಿದ ಎಲ್ಲ ವಸ್ತುಗಳನ್ನ ನಾವು ತಗೊಂಡೋತಾನೆ? ಹೌದು ಹರಿತಾ, ಎಲ್ಲನೂ ತಗೊಂಡಿದ್ದೀವಿ. ಮರ್ತೋಗ್ತೀವಿ ಅಂತ ತಾನೇ ಅಮ್ಮ ಚೀಟಿಯಲ್ಲಿ ಬರೆದು ಕೊಟ್ಟಿದ್ದು. ಅದ್ರಲ್ಲಿರೋದ್ನ ಎಲ್ಲನೂ ತಗೊಂಡಿದ್ದೀವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಏನಾಯ್ತು ಅಂತ ಇವಾಗಾದ್ರೂ ಹೇಳ್ತೀಯಾ? ಹೀಗೆ ಅಕ್ಕ ಕೇಳಿದಾಗ ತಂಗಿ ಹರಿತಾ ಸಂತೋಷದಿಂದ, ವಸ್ತುಗಳೆಲ್ಲ ತಗೊಂಡಾದ್ಮೇಲೆ ಏನಾದ್ರೂ ಹಣ ಉಳಿದಿದ್ರೆ ನಿಮಗೆ ಬೇಕಾದದ್ನ ತಿನ್ಕೊಂಡು ಬೇಕಾದದ್ನ ಕುಡ್ಕೊಂಡು ಮನೆಗೆ ಭದ್ರವಾಗಿ ಬನ್ನಿ ಅಂತ ಅಮ್ಮ ಹೇಳಿದ್ರಲ್ವಾ? ಆ, ಅದು ನನ್ಗೆ ಗೊತ್ತಿದೆ. ಆದ್ರೆ ಅಮ್ಮ ಕೊಟ್ಟ ದುಡ್ಡಲ್ಲಿ ಹಣ ಯಾವುದು ಉಳಿದಿಲ್ಲ, ಅದು ನಿನಗೆ ಗೊತ್ತಿದೀಯಾ? ಹಾಗೆ ಚಂದ್ರಿಕಾ ಹೇಳಿದ ತಕ್ಷಣ ಚಾಲಾಕಿನಿಂದ, ಅದಕ್ಕೆ ಅಕ್ಕ ಪೂಜೆ ವಸ್ತುಗಳನ್ನ ಕಡಿಮೆ ತಗೊಂಡು ಅದ್ರಲ್ಲಿ ಚಿಲ್ಡ್ರೆನ ಬಾಕಿ ಮಾಡಿದೀನಿ. ಹಾಗೆ ಹೇಳಿದಾಗ ಚಂದ್ರಿಕಾ ಆಶ್ಚರ್ಯದಿಂದ, ಏನೇ ನೀನು ಹೇಳೋದು, ಪೂಜೆ ಸಾಮಾನ್ನ ಕಡಿಮೆ ತಗೊಂಡ, ಯಾಕೆ ಹಾಗೆ ಮಾಡ್ದೆ? ಹಾಗೆ ಚಂದ್ರಿಕಾ ಕೇಳಿದ ತಕ್ಷಣ ಏನೋ ಸಾಧನೆ ಮಾಡಿದಂಗೆ, ವೆರಿ ಸಿಂಪಲ್ ಸಿಸ್ಟರ್, ಪೂಜೆ ವಸ್ತುಗಳಲ್ಲಿ ಅಗರ್ಬತ್ತಿ, ಸಾಂಬ್ರಾಣಿ, ಕರ್ಪೂರ, ಬತ್ತಿ ಅಂತ ಬರೆದಿತ್ತು. ಆದ್ರೆ ಎಷ್ಟು ಅಂತ ಬರದಿಲ್ಲ ಅಲ್ವಾ? ಅದಕ್ಕೇನೆ ನನ್ನ ಬುದ್ಧಿಶಕ್ತಿಯಿಂದ ಕಡಿಮೆ ತಗೊಂಡೆ ಹಾಗೆ ಹೇಳಿದ್ಲು. ಹಾ, ಏನೋ ಗೋಲ್ಡ್ ಮೆಡಲ್ ಸಾಧನೆ ಮಾಡಿದಂಗೆ ಹೇಳ್ತಾ ಇದ್ದೀಯಾ? ಮಮ್ಮಿ ಕೇಳಿದ್ರೆ ನನಗೆ ಏನ್ ಗೊತ್ತಿಲ್ಲ ಮಮ್ಮಿ, ನೀವ್ ಹೇಳಿದೆ ಮಾಡಿದ್ದು ಅಂತ ಏನಾದ್ರೂ ಹೇಳಿ ಒಂದು ಡೈಲಾಗ್ನ ಮಮ್ಮಿಗೆ ಹೇಳ್ತೀನಿ. ಹಾಗೆ ಹೇಳಿ ಹರಿತಾ ಜೋರಾಗಿ ನಗ್ತಾ ಇದ್ಲು. ತಂಗಿ ಮಾಡಿದ ಕೆಲಸಕ್ಕೆ ಕೋಪ ಪಟ್ಟುಕೊಳ್ಳದೆ ಹರಿತಾ ನಗುವುದನ್ನು ನೋಡಿ ಅಕ್ಕ ಸಮಾಧಾನವಾದಳು. ನೀನು ಯಾವಾಗ್ಲೂ ಹೀಗೇನೆ ನಗ್ತಾ ಇರ್ಬೇಕು ತಂಗಿ.
ತಾಯಿ ತರ ನೀನ್ ಯಾವಾಗ್ಲೂ ನನ್ ಜೊತೆನೇ ಇರುವಾಗ ಈ ನಗು ನನ್ನ ಬಿಟ್ಟು ಹೋಗಲ್ಲಕ್ಕ. ಹೀಗೆ ಅಕ್ಕ ತಂಗಿ ಇಬ್ರು ಪ್ರೀತಿಯಿಂದ ರಸ್ತೆಯಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರುವಾಗ ಅಲ್ಲಿ ಒಂದು ಸಣ್ಣ ಜ್ಯೂಸ್ ಅಂಗಡಿನ ನೋಡಿದ್ರು. ಅಕ್ಕ, ಒಂದ್ ಗ್ಲಾಸ್ ಜ್ಯೂಸ್ ಕುಡಿಯೋಣ? ನೀನ್ ಕುಡಿಯಮ್ಮ, ನನಗೆ ಜ್ಯೂಸ್ ಕುಡಿದ್ರೆ ಆಗಲ್ಲ ಅಂತ ನಿನ್ಗೆ ಗೊತ್ತು ತಾನೇ? ಐಸ್ ಹಾಕದೆ ಕುಡಿಯಕ್ಕ, ಪ್ಲೀಸ್, ನನ್ಗೋಸ್ಕರ. ಸರಿ ಬಾ ಹಾಗೆ ಅಂತ ಚಂದ್ರಿಕಾ ಒಪ್ಪಿಕೊಂಡ್ಲು. ಅಕ್ಕ ತಂಗಿ ಇಬ್ರು ಸೇರಿ ಆ ಜ್ಯೂಸ್ ಗಾಡಿ ಹತ್ರ ಬಂದ್ರು. ಬನ್ನಿ ಅಮ್ಮ, ಯಾವ ಜ್ಯೂಸ್ ಬೇಕು ನಿಮಗೆ? ನಿಮ್ಮತ್ರ ಏನ್ ಜ್ಯೂಸ್ ಇದೆ ಮಾಮ? ಎಲ್ಲ ವಿಧದ ಜ್ಯೂಸ್ ಇದೆ ಅಮ್ಮ, ನಿಮಗೆ ಯಾವ ಜ್ಯೂಸ್ ಬೇಕು ಅಂದ್ರೆ ಅದ್ನನೇ ಕೊಡ್ತೀನಿ. ಸ್ವಲ್ಪ ಕಬ್ಬಿನ ರಸವನ್ನು ಕೊಡಿ. ಇದು ಜ್ಯೂಸ್ ಗಾಡಿಯಮ್ಮ, ಇದು ಕಬ್ಬಿನ ರಸದ ಗಾಡಿಯಲ್ಲ. ಇಲ್ಲಿ ಜ್ಯೂಸೇ ಇರೋದು, ರಸ ಏನೂ ಇರಲ್ಲ. ಇನ್ನು ಮುಂದೆ ಹೋದ್ರೆ ಕಬ್ಬಿನ ರಸದ ಗಾಡಿ ಇರುತ್ತೆ, ಅದು ಕೂಡ ನಮ್ಮದೇ. ನನ್ನ ಹೆಸ್ರೇಳಮ್ಮ, ಒಳ್ಳೆ ಕಬ್ಬಿನ ರಸ ಕೊಡ್ತಾರೆ. ಹಾಗೆ ಹೇಳಿದಾಗ ಹರಿತನ ಮುಖ ಬದಲಾಯಿತು. ಅದನ್ನು ನೋಡಿ ಚಂದ್ರಿಕಳಿಗೆ ನಗು ಬರಲಿಲ್ಲ. ಆದರೂ ನಗ್ಬೇಕಂತ ನಗ್ತಾ ಇದ್ಲು. ನಗು ಬರ್ತಾ ಇದೆ ಅಲ್ವಾ? ಹೀಗೆ ಚಂದ್ರಿಕಾ ಹೇಳಿದ ತಕ್ಷಣ ಹರಿತ ಕಿಲಕಿಲ ಅಂತ ನಗ್ತಾ ಇದ್ಲು. ನೀವು ನಗ್ತಾ ಇದ್ರೆ ತುಂಬಾ ಚೆನ್ನಾಗಿ ಕಾಣ್ತೀರಮ್ಮ. ಹಾಗೆ ಗಾಡಿಯಾತ ಹೇಳಿದಾಗ ಹರಿತ ಕೋಪದಿಂದ, ನೀವು ನಮ್ನ ಎಷ್ಟು ಹೊಗಳಿದ್ರು ನಾವು ನಿಮ್ ಜೊತೆ ಜ್ಯೂಸ್ ಕುಡಿಯಲ್ಲ, ಬೇರೆ ಅಂಗಡಿಗೆ ಹೋಗ್ತೀವಿ. ಒಳ್ಳೇದಮ್ಮ, ಆದ್ರೆ ಅಲ್ಲಿಯಾದರೂ ರಸವನ್ನು ಕೇಳದೆ ಜ್ಯೂಸನ್ನು ಕೇಳು, ಅವಾಗ್ಲೇ ಅವರಿಗೆ ಅರ್ಥ ಆಗುತ್ತೆ. ಹಾಗೆ ಹೇಳಿದಾಗ ಹರಿತ ಕೋಪದಿಂದ ಮುಂದೆ ವೇಗವಾಗಿ ನಡ್ಕೊಂಡೋಗ್ತಾ ಚಂದ್ರಿಕಾ ಮಾತ್ರ ಕಿಲಕಿಲ ಅಂತ ನಗ್ತಾ ಹಿಂದೇನೆ ಬರ್ತಿದ್ಲು. ಹೀಗೆ ಸ್ವಲ್ಪ ದೂರ ನಡ್ಕೊಂಡೋಗಿ ಫುಟ್ಪಾತ್ ಮೇಲೆ ಬಂದು ನಿಂತ್ಲು. ಚಂದ್ರಿಕಾ ಅವಳ ಹತ್ತಿರ ಬಂದು, ತಂಗಿ, ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀಯಾ? ನಮ್ಮ ಮುಂದೆ ನೋಡಕ್ಕ. ಹಾಗೆ ಹೇಳಿದಾಗ ಚಂದ್ರಿಕಾ ನೋಡಿದ್ಲು. ಅವರ ಮುಂದೆ ಒಂದು ಫ್ಯಾನ್ಸಿ ಅಂಗಡಿ ಇತ್ತು. ಅಲ್ಲಿ ಜ್ಯೂಸ್ ಗಾಡಿ, ಜ್ಯೂಸ್ ಅಂಗಡಿ ಏನೂ ಇಲ್ಲಮ್ಮ, ಫ್ಯಾನ್ಸಿ ಅಂಗಡಿನೇ ಇದೆ. ನಾನ್ ನೋಡಿದ್ದು ಕೂಡ ಆ ಫ್ಯಾನ್ಸಿ ಅಂಗಡಿನೇ ಅಕ್ಕ. ತಂಗಿ, ಇವಾಗ ನಮ್ ಜೊತೆ ಅಷ್ಟೊಂದು ಹಣ ಇಲ್ಲ, ಯಾವ್ದಾದ್ರೂ ಸಣ್ಣ ಲಿಪ್ಸ್ಟಿಕ್ ತಗೊಳ್ಳೋಣ ಅಕ್ಕ? ಲಿಪ್ಸ್ಟಿಕ್ ತಗೊಳ್ಳೋಣ ಅಂತ ಅಂಗಡಿಯೊಳಗೆ ಹೋಗ್ತೀವಿ, ಆದ್ರೆ ನಮ್ಮ ಕಣ್ಣಿಗೆ ಯಾವ ಲಿಪ್ಸ್ಟಿಕ್ಕು ಕಾಣೋದಿಲ್ಲ. ನಮಗೆ ಎಲ್ಲವೂ ಕಾಣಿಸುತ್ತೆ, ಎಲ್ಲವೂ ಇಷ್ಟವಾಗುತ್ತೆ, ಆಮೇಲೆ ನಮಗೆ ಎಲ್ಲನೂ ಬೇಕು ಅಂತ ಅನ್ಸುತ್ತೆ. ಹಾಗೆ ನಾವು ತಗೊಳ್ಳದಿದ್ರೆ ನಾವು ಶ್ರೀ ಅನ್ನೋದು ಬದಲಾಗುತ್ತಾ ತಂಗಿ? ಖಂಡಿತ ಬದಲಾಗಲ್ಲ. ಅದಕ್ಕೇನೆ ನಾವು ಆ ಕಡೆ ಹೋಗದೆ ಮನೆಗೆ ಹೋಗೋಣ. ಸರಿ ಅಕ್ಕ. ಹೀಗೆ ಅಕ್ಕ ತಂಗಿ ಮಾತಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾಗ ಅಲ್ಲಿ ಅವರಿಗೆ ಕೋಕೋನಟ್ ಮಿಲ್ಕ್ ಶೇಕ್ ಕಂಡಿತು. ಹರಿತನಿಗೆ ಅದು ಕುಡಿಬೇಕು ಅನ್ನಿಸಿತು. ಅಕ್ಕ, ಕೋಕೋನಟ್ ಮಿಲ್ಕ್ ಶೇಕ್ ಕುಡಿಯೋಣ.
ಕುಡಿಯೋಣ, ಆದ್ರೆ ಆ ಜ್ಯೂಸ್ ಗಾಡಿಯವ್ರ ಜೊತೆ ಮಾಡಿದ ಹಾಗೆ ಮಾಡ್ಬಾರ್ದು. ಮಾಡೋದಿಲ್ಲ ಅಕ್ಕ. ಹಾಗಾದ್ರೆ ಬಾ. ಹೀಗೆ ಅಕ್ಕ ತಂಗಿ ಇಬ್ರು ಕೋಕೋನಟ್ ಮಿಲ್ಕ್ ಶೇಕ್ ಹತ್ರ ಬಂದ್ರು. ಅಲ್ಲಿ ಬಂದವರಿಗೆ ಅಪರ್ಣ ಪಟಪಟ ಅಂತ ಕೋಕೋನಟ್ ಮಿಲ್ಕ್ ಶೇಕ್ನ ಮಾಡಿದ್ಲು. ಹೇಳಿ ಅಮ್ಮ, ಎಷ್ಟು ಬೇಕು? ಎರಡು ಬೇಕು. ಹೀಗೆ ಸಂತೋಷದಿಂದ ಹೇಳಿದ್ಲು. ಚಂದ್ರಿಕಾ ಅಲ್ಲಿ ಸ್ಲೇಟ್ ಮೇಲೆ ಬರೆದಿರುವ ಬೆಲೆಯನ್ನು ನೋಡಿದ್ಲು. ಒಂದೊಂದು ಶೇಕ್ ನೂರು ರೂಪಾಯಿ ಅಂತ. ಅದನ್ನು ನೋಡಿ ಆಶ್ಚರ್ಯದಿಂದ, ತಂಗಿ, ಆ ಸ್ಲೇಟ್ ಮೇಲೆ ಇರುವ ಬೆಲೆಯನ್ನು ನೋಡಿದೀಯಾ? ಹಾಗೆ ಹೇಳಿದಾಗ ಹರಿತಾ ಸ್ಲೇಟ್ ಅನ್ನು ನೋಡಿದ್ಲು. ಆ ಸ್ಲೇಟ್ ಮೇಲೆ ಒಂದೊಂದು ಕೋಕೋನಟ್ ಮಿಲ್ಕ್ ಶೇಕ್ ನೂರು ರೂಪಾಯಿ ಅಂತ ಬರೆದಿತ್ತು. ಹರಿತಾ ಕೂಡ ಶಾಕ್ ಆದ್ಲು. ಅಯ್ಯೋ, ಒಂದು ಕೋಕೋನಟ್ ಮಿಲ್ಕ್ ಶೇಕ್ ನೂರು ರೂಪಾಯಿನ? ಅಷ್ಟೊಂದು ಹಣ ನಮ್ ಜೊತೆ ಇಲ್ಲ ಅಕ್ಕ, ಬನ್ನಿ ಮನೆಗೆ ಹೋಗೋಣ. ಚಿಂತೆ ಮಾಡ್ಬೇಡಮ್ಮ, ಮನೆಗೆ ಹೋಗುವ ದಾರಿಯಲ್ಲಿ ಎರಡು ಎಳೆನೀರನ್ನು ತಗೊಂಡೋಗೋಣ. ಮಮ್ಮಿ ಇದ್ದಾರಲ್ವಾ, ಅವ್ರ ಜೊತೆ ಕೋಕೋನಟ್ ಮಿಲ್ಕ್ ಶೇಕ್ ಮಾಡಿಕೊಡಿ ಅಂತ ಹೇಳೋಣ. ಮಮ್ಮಿ ಮಾಡಿಕೊಡ್ತಾರೆ. ಆವಾಗ ನಾವು ಆರಾಮವಾಗಿ ಟಿವಿ ನೋಡ್ಕೊಂಡು ಮಿಲ್ಕ್ ಶೇಕ್ನ ಕುಡಿಯೋಣ. ಹೀಗೆ ಮಾತಾಡ್ಕೊಂಡು ಅಕ್ಕ ತಂಗಿ ಇಬ್ರು ಎರಡು ಎಳೆನೀರನ್ನು ಮನೆಗೆ ತಗೊಂಡೋದ್ರು. ಮನೆಗೆ ಬೀಗ ಹಾಕಿತ್ತು. ನಿರಾಶೆಯಿಂದ ಒಬ್ಬರ ಮುಖವನ್ನು ಒಬ್ಬರು ನೋಡಿ, ಅಕ್ಕ ಮನೆಗೆ ಬೀಗ ಹಾಕಿದರೆ ಅಮ್ಮ ಎಲ್ಲಿ ಹೋಗಿರ್ತಾರೆ? ಮಮ್ಮಿಗೆ ಕಾಲ್ ಮಾಡಮ್ಮ. ಹಾಗೆ ಹೇಳ್ತಾ ಇರುವಾಗ ಪಕ್ಕದ ಮನೆ ಪಾರ್ವತಿ ಚಿಕ್ಕಮ್ಮ ಬಂದ್ರು. ಮಕ್ಳೇ, ನಿಮ್ಮಮ್ಮ ಗೊತ್ತಿರುವವರ ಮನೆಗೆ ಹೋಗಿದ್ದಾರೆ, ಒಂದು ಗಂಟೆಯಲ್ಲಿ ಮನೆಗ್ ಬರ್ತೀನಿ ಅಂತ ಹೇಳಿದ್ರು, ತಗೊಳ್ಳಿ ಕೀ. ಹಾಗೆ ಹೇಳಿ ಕೀಯನ್ನು ಕೊಟ್ರು. ಅಕ್ಕ ತಂಗಿ ಇಬ್ರು ಮನೆಯ ಬೀಗವನ್ನು ತೆಗೆದು ಮನೆಯೊಳಗೆ ಹೋದ್ರು. ವಸ್ತು ಇರುವ ಬ್ಯಾಗನ್ನು ಟೇಬಲ್ ಮೇಲೆ ಇಟ್ರು. ತಂಗಿ, ಮಮ್ಮಿ ಇಲ್ವಲ್ಲ, ಇವಾಗ್ಲೇ ಎಳೆನೀರನ್ನು ಕುಡಿಯೋಣ. ನಾನು ಒಪ್ಪಲ್ಲ ಅಕ್ಕ, ನನಗೆ ಖಂಡಿತ ಕೋಕೋನಟ್ ಮಿಲ್ಕ್ ಶೇಕ್ ಕುಡಿಲೇಬೇಕು. ಆದ್ರೆ ಹೇಗೆ ತಂಗಿ, ನಮ್ಗೆ ಮಾಡಕ್ಕೆ ಗೊತ್ತಿಲ್ಲ ತಾನೇ? ಇವಾಗ ಅದಕ್ಕೆ ಯೂಟ್ಯೂಬ್ ಇದೆ ತಾನೇ? ಹೌದು ತಂಗಿ, ನಾನು ಯೂಟ್ಯೂಬ್ನ ಮರ್ತೇ ಬಿಟ್ಟೆ. ಯಾಕೆ ಇವಾಗ ನಾವು ತಡ ಮಾಡ್ಬೇಕು, ಬಾ ಹೋಗೋಣ. ಹೀಗೆ ಅಕ್ಕ ತಂಗಿ ಇಬ್ರು ಅಡುಗೆ ಮನೆಯೊಳಗೆ ಬಂದ್ರು. ಯೂಟ್ಯೂಬಲ್ಲಿ ಕೋಕೋನಟ್ ಮಿಲ್ಕ್ ಶೇಕ್ನ ಹೇಗೆ ಮಾಡೋದು ಅಂತ ವಿಡಿಯೋನ ನೋಡಿದ್ರು. ವಿಡಿಯೋ ಪ್ಲೇ ಆಗ್ತಾ ಇತ್ತು. ಚಂದ್ರಿಕಾ ಮಿಕ್ಸಿಯನ್ನು ತೆಗೆದು ಮೇಲೆ ಇಟ್ಲು. ಹರಿತಾ ಎಳನೀರಿನ ನೀರನ್ನು ಗ್ಲಾಸಿಗೆ ಉಯ್ದ್ಲು. ಅಕ್ಕ, ಇವಾಗ ಇದ್ರೊಳಗಿಂದ ತೆಂಗಿನಕಾಯಿಯನ್ನು ತೆಗೆಯುವುದು ಹೇಗೆ? ಅದೇನಮ್ಮ, ತೆಂಗಿನಕಾಯಿಯನ್ನು ಕೈಯಲ್ಲಿ ಹಿಡಿದು ಕತ್ತಿಯಲ್ಲಿ ಕಡಿ, ಆವಾಗ ಎರಡಾಗುತ್ತೆ. ಆವಾಗ ನಾವು ಒಳಗಿರುವ ತೆಂಗಿನಕಾಯಿನ ತೆಗಿಬೋದು. ಇದೇನೋ ಚೆನ್ನಾಗಿದೆ ಅಕ್ಕ.
ಹಾಗೆ ಹೇಳಿ ಹರಿತಾ ಅದನ್ನು ಕಡಿಯಲು ಹೋದ್ಲು. ಅಷ್ಟೇ, ಕೈಜಾರಿ ತೆಂಗಿನಕಾಯಿ ಪಕ್ಕದಲ್ಲೇ ಇರುವ ಬೇಳೆ ಡಬ್ಬಿಯ ಮೇಲೆ ಬಿತ್ತು. ಮುಂದೆ ಏನು ಜೋರಾಗಿ ಶಬ್ದ ಆಗಿ ಡಬ್ಬಿ ಕೆಳಗೆ ಬಿತ್ತು. ಬೇಳೆ ಕೆಳಗೆಲ್ಲ ಚೆಲ್ಲಿ ಹೋಯಿತು. ಗೊಂದಲದಿಂದ ನೋಡ್ತಾ ಇದ್ದ ಅಕ್ಕ ತಂಗಿ ಕೆಳಗೆ ಭಾಗವಾಗಿ ಬಿದ್ದಿರುವ ಎಳೆನೀರು ಕಂಡಿತು. ಸಂತೋಷ ಪಡುತ್ತಾ ಅದರಲ್ಲಿದ್ದ ಕೊಬ್ಬರಿಯನ್ನು ಹೊರಗೆ ತೆಗೆದ್ಲು ಹರಿತಾ. ಮೊಬೈಲಲ್ಲಿ ತೆಂಗಿನಕಾಯಿ, ಹಾಲು, ಸಕ್ಕರೆಯನ್ನು ಮಿಕ್ಸಿ ಜಾರಿಗೆ ಹಾಕ್ಬೇಕು ಅಂತ ಹೇಳಿದ್ರು. ಅಕ್ಕ ತಂಗಿ ಹಾಗೇನೆ ಮಾಡಿದ್ರು. ಮಿಕ್ಸಿ ಜಾರಿಗೆ ಮೂರನ್ನು ಹಾಕಿದ್ರು. ಚಂದ್ರಿಕಾ ಮುಚ್ಚಳ ಹಾಕ್ತಾ ಇರುವಾಗ ಹರಿತಾ ಸ್ವಿಚ್ ಅನ್ನು ಹಾಕಿದ್ಲು. ಅಷ್ಟೇ, ಒಂದೇ ಸಲ ಮಿಕ್ಸಿ ಆನ್ ಆಯಿತು. ಅದರೊಳಗೆ ಇದ್ದ ಹಾಲು, ತೆಂಗಿನಕಾಯಿ, ಸಕ್ಕರೆಯೆಲ್ಲ ಅವರ ಮೇಲೆ ಚೆಲ್ಲಿ ಹೋಯಿತು. ಕಿಚನ್ ಎಲ್ಲ ಚೆಲ್ಲಿ ಹೋಯಿತು. ಆವಾಗ ಅವರ ಮಮ್ಮಿ ಬಂದ್ರು. ಅಕ್ಕ ತಂಗಿ ಇಬ್ಬರ ಮೇಲೂ ಕೂಡ ತೆಂಗಿನ ನೀರಿನ ಜೊತೆಗೆ ತಲೆ ಮೇಲಿರುವ ತೆಂಗಿನಕಾಯಿಯನ್ನು ನೋಡಿದ್ರು. ಚಂದ್ರಿಕಾ ಹರಿತಾ ಮಾಡಿದ ಕೆಲಸವನ್ನು ನೋಡಿ ಅವರ ಮುಖದ ಮೇಲೆ ಇರುವ ತೆಂಗಿನಕಾಯಿಯನ್ನು ನೋಡಿ ನಗ್ತಾ ಇದ್ರು. ಅಕ್ಕ ತಂಗಿ ಇಬ್ರು ಅಲ್ಲಿಂದ ಏನೂ ಮಾತನಾಡದೆ ಹೋಗ್ತಾ ಇರುವಾಗ, ನೀವಿಬ್ರು ನನ್ನಿಂದ ತಪ್ಪಿಸ್ಕೊಳಕ್ಕಾಗಲ್ಲ, ಇಲ್ಲೇ ಇರಿ ಹಾಗೆ ಹೇಳಿದಾಗ ವಾಟರ್ ಪೈಪ್ ಮತ್ತು ಇಡುಗುಲನ್ನು ತಗೊಂಬಂದು ಚಂದ್ರಿಕಾ ವಾಟರ್ ಪೈಪನ್ನು ಹಿಡ್ಕೊಂಡಿದ್ಲು. ಹರಿತಾ ಇಡುಗುಲಿಂದ ಕ್ಲೀನ್ ಮಾಡ್ತಿದ್ಲು. ಅವರ ತಾಯಿ ಸುಶೀಲಾ ಅವರ ಹಿಂದೇನೆ ಇದ್ದು ಕಿಚನ್ ಅನ್ನು ಕ್ಲೀನ್ ಮಾಡಿಸಿದ್ರು. ಕೋಕೋನಟ್ ಮಿಲ್ಕ್ ಶೇಕ್ ಎಷ್ಟು ಕೆಲಸವನ್ನು ಮಾಡಿಸಿತು ಅಂತ ಅಕ್ಕ ತಂಗಿ ಇಬ್ರು ಯೋಚನೆ ಮಾಡಿ ವಾಶ್ ಮಾಡಿದ್ರು.